ಮಣ್ಣು ಕುಸ್ತದೆ ಗೊತ್ತಾಗ್ಲಿಲ್ಲ ನಮಗೆ. ಆ ಗಾಡಿ ನಡೆಸ್ತಿದ್ದೆ, ಆ ಗಾಡಿ ಡ್ರೈವರ್ ಏನಂದ, ಅದು ಇಲ್ಲಿ ಏನು ಆತಿದೆ ಅಂದ. ಮಣ್ಣು ಕುಸಿದಿದೆ ಅಣ್ಣ, ಗಾಡಿ ರಿವರ್ಸ್ ಹಾಕಂದೆ. ಪಟ್ನೆ ಗಾಡಿ ರಿವರ್ಸ್ ಹಾಕ್ಬೇಕಾರೆ ನಮ್ಮ ಗಾಡಿ ಬಂದು ಮಣ್ಣು ಹೊಡಿತು. ಮಣ್ಣು ಹೊಡೆದದ್ದೆ ನಾವು ಹೋಗಿ ಸ್ಟೇರಿಂಗ್ ತಿರ್ಸ್ಕೊಂಡು ಮತ್ತೆ ಸೀದಾ ಮಾಡಿಟ್ಟಾವ. ಪೂರ ಬಂದು ಹೊಡೆದದ್ದೆ. ಆ ಬದಿ ಇಳ್ಕೊ ಬಂದ್ರೆ ಇಲ್ಲೇ ಬಸ್ಸೆಲ್ಲ ನಿಂತ್ಕೊಂಡಿತ್ತು, ಅವರಿಗೆಲ್ಲ ಕಳ್ಸೋದು, ಹೆಣ್ಮಕ್ಳೆಲ್ಲ ನಿಂತಿದ್ರು. ಆ ಬದಿಗೆ ಒಂದು ನಾಲ್ಕೈದು ಗಾಡಿ ನಿಂತಿತ್ತು, Tanker ನಿಂತಿದ್ದ ಡ್ರೈವರು, ಈ Tanker ಡ್ರೈವರು ಅಲ್ಲೇ ಇದ್ದ. ಇವನು ಇಲ್ಲ ಈಗ. ಆಟೋ ಹೋಟೆಲ್ ಗಿಟೆಲ್ ಎಲ್ಲ ತೊಳ್ಕೊಂಡು ಹೋಗೋದು ಕಣ್ಮುಂದೆ. ಇಲ್ಲೆಲ್ಲ ಹೊಡ್ತಾ ಬಿದ್ದದ ಇದೆ, ಹೊಡೆದದ. ಏನು ಮಾಡೋದಕ್ಕೂ ಆಗಲ್ಲ.
ನಿಮ್ಮ ಹೆಸರು?
ರಾಜು.
ಯಾವ ಊರು?
ಅಂಕೋಲ ಹುಂಜರವಾಡ ಗಣಪತಿ. ಮಣ್ಣು ಕುಸ್ತದೆ ಗೊತ್ತಾಗ್ಲಿಲ್ಲ ನಮಗೆ. ಆ ಗಾಡಿ ನಡೆಸ್ತಿದ್ದೆ, ಆ ಗಾಡಿ ಡ್ರೈವರ್ ಏನಂದ, ಅದು ಇಲ್ಲಿ ಏನು ಆತಿದೆ ಅಂದ. ಮಣ್ಣು ಕುಸಿದಿದೆ ಅಣ್ಣ, ಗಾಡಿ ರಿವರ್ಸ್ ಹಾಕಂದೆ. ಪಟ್ನೆ ಗಾಡಿ ರಿವರ್ಸ್ ಹಾಕ್ಬೇಕಾರೆ ನಮ್ಮ ಗಾಡಿ ಬಂದು ಮಣ್ಣು ಹೊಡಿತು. ಮಣ್ಣು ಹೊಡೆದದ್ದೆ ನಾವು ಹೋಗಿ ಸ್ಟೇರಿಂಗ್ ತಿರ್ಸ್ಕೊಂಡು ಮತ್ತೆ ಸೀದಾ ಮಾಡಿಟ್ಟಾವ. ಪೂರ ಬಂದು ಹೊಡೆದದ್ದೆ. ಆ ಬದಿ ಇಳ್ಕೊ ಬಂದ್ರೆ ಇಲ್ಲೇ ಬಸ್ಸೆಲ್ಲ ನಿಂತ್ಕೊಂಡಿತ್ತು, ಅವರಿಗೆಲ್ಲ ಕಳ್ಸೋದು, ಹೆಣ್ಮಕ್ಳೆಲ್ಲ ನಿಂತಿದ್ರು. ಆ ಬದಿಗೆ ಒಂದು ನಾಲ್ಕೈದು ಗಾಡಿ ನಿಂತಿತ್ತು, Tanker ನಿಂತಿದ್ದ ಡ್ರೈವರು, ಈ Tanker ಡ್ರೈವರು ಅಲ್ಲೇ ಇದ್ದ. ಇವನು ಇಲ್ಲ ಈಗ. ಆಟೋ ಹೋಟೆಲ್ ಗಿಟೆಲ್ ಎಲ್ಲ ತೊಳ್ಕೊಂಡು ಹೋಗೋದು ಕಣ್ಮುಂದೆ. ಇಲ್ಲೆಲ್ಲ ಹೊಡ್ತಾ ಬಿದ್ದದ ಇದೆ, ಹೊಡೆದದ. ಏನು ಮಾಡೋದಕ್ಕೂ ಆಗಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ರಾಜು.
ಯಾವ ಊರು?
ಅಂಕೋಲ ಹುಂಜರವಾಡ ಗಣಪತಿ.